ಬನ್ನಿ, ನಿನ್ನೆ ದಿನ ಎಕ್ಸೆಲ್ನಲ್ಲಿ ಕಂಡೀಷನಲ್ ಫಾರ್ಮ್ಯಾಟ್ನ ಹೇಗೆ ಅಪ್ಲೈ ಮಾಡೋದು ಎಂಬುದನ್ನು ನೋಡಿದ್ವಿ. ಇವತ್ತಿನ ದಿನ ಎಕ್ಸೆಲ್ನಲ್ಲಿ ಚಾರ್ಟ್ನ ಹೇಗೆ ಅಪ್ಲೈ ಮಾಡೋದು ಎಂಬುದನ್ನು ನೋಡೋಣ. ಮೊದಲಿಗೆ ಚಾರ್ಟಲ್ಲಿ ಟೈಪ್ ಆಫ್ the chart ಇದೆ, ಅದನ್ನು ತಿಳ್ಕೊಬೇಕಾಗತ್ತೆ. ಇನ್ಸರ್ಟಲ್ಲಿ ಬಂದರೆ ನಮಗೆ ಇಲ್ಲಿ column chart, line chart, pie chart ಮತ್ತು ಏರಿಯಾ ಚಾರ್ಟ್ಗಳು ಈ ರೀತಿಯಾಗಿ ಟೈಪ್ ಆಫ್ the ಚಾರ್ಟ್ಗಳು ಸಿಗುತ್ತೆ. ಚಾರ್ಟಲ್ಲಿ ನಮಗೆ ಫಸ್ಟ್ ಯಾವ ಇನ್ಫಾರ್ಮೇಷನ್ ಅಪ್ಲೈ ಮಾಡಬೇಕು ಅಂತ ಇದೀವಿ ಆ ಇನ್ಫಾರ್ಮೇಷನ್ನ ಮೊದಲು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹೆಡ್ಡಿಂಗ್ ಸಮೇತವಾಗಿ ಈ ರೀತಿಯಾಗಿ ನೋಡಿ, ಒಂದು 10 ನೇಮ್ಸ್ನ ಸೆಲೆಕ್ಟ್ ಮಾಡ್ಕೊತೀನಿ. ನಂತರ ಯಾವ ಇನ್ಫಾರ್ಮೇಷನ್ ಅಪ್ಲೈ ಮಾಡಬೇಕು ಇಲ್ಲಿ ಕಂಟ್ರೋಲ್ ಇಟ್ಕೊಂಡ್ಬಿಟ್ಟು ಮತ್ತೆ ಇಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನು ಬೇಕು, ಸ್ಕೋರ್ಸ್ ಬೇಕು. ಸ್ಕೋರ್ಸ್ನ ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಟೋಟಲ್ನ ಮಾಡೋದು ಬೇಡ, ಜಸ್ಟ್ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಾಲಮ್ ಚಾರ್ಟ್ ಮೇಲೆ ಬಂದ್ಬಿಟ್ಟು ಯಾವ್ದಾದ್ರು ಒಂದು ಕಾಲಮ್ ಮೇಲೆ ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ಈ ರೀತಿ ಕಾಲಮ್ ಚಾರ್ಟು ಓಪನ್ ಆಗುತ್ತೆ. ಈ ರೀತಿ ಕಾಲಮ್ ಚಾರ್ಟ್ ಓಪನ್ ಆದಮೇಲೆ ಈ ಚಾರ್ಟ್ನ ನಾವು ಎಲ್ಲಿ ಬೇಕಾದ್ರೂ ಕೂಡ ಮೂವ್ ಮಾಡ್ಬೋದು. ಕಂಟ್ರೋಲ್ ಇಟ್ಕೊಂಡ್ಬಿಟ್ಟು ಅಥವಾ ಮೌಸಿಂದ ಇದನ್ನ ಈ ರೀತಿಯಾಗಿ ಮೂವ್ ಮಾಡ್ಕೊಬೋದು. ಇದಾದ್ಮೇಲೆ ಇಲ್ಲಿ ಚಾರ್ಟ್ ಸ್ಟೈಲ್ಸ್ ಅಂತ ಓಪನ್ ಆಗುತ್ತೆ. ಈ ಚಾರ್ಟ್ ಸ್ಟೈಲ್ಸ್ ಅಲ್ಲಿ ಇಲ್ಲಿ ಕಲರ್ಸು ಅಥವಾ ಇಮೇಜಸ್ಗಳನ್ನ ಈ ರೀತಿಯಾಗಿ ಚೇಂಜ್ ಕೂಡ ನಾವು ಮಾಡ್ಕೋಬಹುದು. ಈ ರೀತಿಯಾಗಿ ಕ್ಲಿಕ್ ಮಾಡೋದ್ರಿಂದ ಇಲ್ಲಿ ಚಾರ್ಟ್ ಇನ್ಫಾರ್ಮೇಶನ್ ಕೂಡ ಚೇಂಜ್ ಆಗುತ್ತೆ. ನಂತರ ಇಲ್ಲಿ ಚಾರ್ಟ್ ಟೈಪ್ಸ್ ಅಂತ ಇದೆ. ಚೇಂಜ್ ಮಾಡೋದಿದ್ರೆ ಇಲ್ಲಿ ಕೂಡ ಬಂದ್ಬಿಟ್ಟು ನಾವು ಚೇಂಜ್ ಚಾರ್ಟ್ ಟೈಪ್ಸ್ ಅಲ್ಲಿ ಲೈನ್ ಚಾರ್ಟ್ ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಇಲ್ಲಿ ಇದಕ್ಕೆ ಕೂಡ ಲೈನ್ ಚಾರ್ಟ್ ಕೂಡ ಈ ರೀತಿಯಾಗಿ ನಾವು ಇಲ್ಲಿ ಅಪ್ಲೈ ಮಾಡಬಹುದು.